ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಇದ್ರ ಬ್ಯಾಕ್ ವಿಡಿಯೋದಲ್ಲಿ ಏಕೆ ಯಾವ ಒಂದು ಕಾರಣಗಳಿಂದ ಬೇಗ ಏಜ್ ಅಟೆಂಡ್ ಮಾಡ್ತಿದ್ದಾರೆ ಈಗಿನ ಜನ್ರೇಷನಲ್ಲಿ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ ಕಾರಣಗಳನ್ನ, ಕೆಲವು ಕಾರಣಗಳನ್ನ. ಇವತ್ತು ಅದಕ್ಕೆ ಪರಿಹಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಕಾರಣ ಅಂತಂದರೆ ಮೊಬೈಲ್ ಬಳಕೆ ಆಗಿರ್ಬೋದು, ಒಂದು ಮೇಕಪ್ ಆಗಿರ್ಬೋದು, ಮತ್ತು ಊಟದ್ದು ಅವಾಗಿನ ಬೇರೆ ಇವಾಗ ಫಾಸ್ಟ್ ಫುಡ್ ಅಳವಡಿಕೆ, ಮತ್ತು ಈ ಕೊಬ್ಬಿನಂಶ ತಿನ್ನೋದ್ರಿಂದ, ಮತ್ತು ಒಂದು ಆ್ಯಕ್ಟಿವಿಟೀಸ್ ನಾವು ಮಾಡಿಸ್ದೇ ಇರೋ ಕಾರಣದಿಂದ ಅಂತ ಇಷ್ಟೆಲ್ಲ ಕಾರಣಗಳನ್ನ ನಾನು ನಿಮಗೆ ಹೇಳಿದ್ದೆ. ಇವತ್ತು ಪರಿಹಾರಗಳು. ಫಸ್ಟ್ನೇದೇನಂತಂದರೆ ಈ ಊಟದ್ದು, ಈ ಆಲ್ಮೋಸ್ಟ್ ಈ ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಫಾಸ್ಟ್ ಫುಡ್ ಎಲ್ಲನೂ ಅವಾಯ್ಡ್ ಮಾಡಿಸಿ, ಹಸಿ ತರಕಾರಿ, ಸೊಪ್ಪು, ಹಣ್ಣುಗಳನ್ನ ಕೊಡಿ. ಅದ್ರ ಬದಲು ಎಲ್ಲೋ ಹೋದಾಗ ಪಾರ್ಟಿ ಗೀಟಿ ಅಥವಾ ಸಿಟಿಗಳಿಗೆ ಒಂದೊಂದು ಟೈಮ್ ಹೋದಾಗ ಕೊಡಿಸ್ಬೋದು, ಏನು ತೊಂದರೆ ಇಲ್ಲ. ಬಟ್ ಅದನ್ನೇ ರೂಢಿ ಮಾಡೋಕ್ಕೆ ಹೋಗಬೇಡಿ ಅವ್ರಿಗೆ. ನಮ್ಮ ಮೋಸ್ಟ್ಲಿ ಮೇಯ್ನ್ ಹೇಳಬೇಕು ಅಂತಂದರೆ ನಮ್ಮಿಂದನೇ ತಪ್ಪಾಗ್ತಿರೋದು, ಪೇರೆಂಟ್ಸ್ಗಳಿಂದ. ನಾವು ಕೊಡಿಸ್ದೇ ಇದ್ದರೆ ಹೆಂಗೆ ತಗೋ ತಿಂತಾರೆ ಅವರು? ಏನೋ ಹಠ ಮಾಡ್ತಾರೆ, ಒಂದು ಐದು ನಿಮಿಷ ಮಾಡ್ತಾರೆ, ಹತ್ತು ನಿಮಿಷ ಮಾಡ್ತಾರೆ ಅಷ್ಟೇ, ಮರ್ತೋಗ್ತಾರೆ. ಆ ಮರೆಸೋವಂಥ ಶಕ್ತಿ ನಮಗಿರಬೇಕು ಅಷ್ಟೇ. ಜಾಸ್ತಿ ಔಟ್ಸೈಡ್ ಫುಡ್ನ ಕೊಡ್ಸೋದನ್ನ ಅವಾಯ್ಡ್ ಮಾಡಿ ಅವ್ರಿಗೆ. ಮನೇಲೇ ಹಸಿ ತರಕಾರಿ ಆಗಿರ್ಬೋದು, ಸೊಪ್ಪು, ಹಣ್ಣುಗಳನ್ನ ಜಾಸ್ತಿ ತಿನ್ನಿಸಿ. ಇವಾಗ ಕ್ಯಾರೆಟು, ಸೌತೆಕಾಯಿ, ಚಿಪ್ಸು ಅದು ಇದು ಎಲ್ಲ ಕೊಡೋ ಬದಲು ಬಿಸ್ಕೆಟ್ಸ್ ಎಲ್ಲನೂ ಸೌತೆಕಾಯಿ, ಕ್ಯಾರೆಟು ಎಲ್ಲ ಕೆಲವ್ರು ತಿನ್ನಲ್ಲ ಮಕ್ಕಳು. ಈಗಿನ ಮಕ್ಕಳಂತೂ ಹೆವಿ ಹಠ ಮಾಡ್ತಾರೆ. ಸ್ವಲ್ಪ ಆದಷ್ಟು ನಾವೇ ಅದನ್ನು ಅವ್ರಿಗೆ ಅಳವಡ್ಸ್ಕೊಂಡು ಬಂದರೆ ಏನಿಲ್ಲ, ತಿಂತಾರೆ. ಕ್ಯಾರೆಟು ನಾನು ಹೇಳ್ತಾಯಿದ್ದೀನಿ, ನಮ್ಮನೇಲೂ ಹಠ ಮಾಡ್ತಾರೆ. ಬಟ್ ನಾನು ಆದಷ್ಟು ಕ್ಯಾರೆಟು ಮತ್ತು ಹಣ್ಣುಗಳನ್ನ ಜಾಸ್ತಿ ಬಿಡಿಸಿ ಸೌತೆಕಾಯಿ ಎಲ್ಲನೂ ಕುಯ್ದು ಇಟ್ಬಿಡ್ತೀನಿ ಒಂದು ಬೌಲ್ಗೆ ಹಾಕಿ, ಓಡಾಡ್ಕೊಂಡು ತಿಂತಾರೆ. ಏನೋ ಎನಿ ಬೇ ಒಂದೊಂದು ಟೈಮಲ್ಲಿ ಅಷ್ಟೇ ನಾನು ಬಿಸ್ಕೆಟ್ಸು, ಚಿಪ್ಸು ಎಲ್ಲ ಕೊಡೋದು. ಮತ್ತು ಬೇರೆ ಕಡೆ ಹೋದಾಗ ಎಲ್ಲ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅಳ್ತಿರ್ತಾರೆ, ಸುಮ್ಮನೆ ಬಿಟ್ಬಿಡ್ತೀನಿ, ಹೋಗಲಿ ಬಿಡು ತಿನ್ನಲಿ ಅಂತ. ಎಲ್ಲಾದ್ರು ದೂರ ಹೊರ್ಗಡೆ ಹೋದಾಗ, ಟ್ರಿಪ್ಪೆಲ್ಲ ಹೋಗ್ಬೇಕಾದ್ರೆ ನಾನೇನು ರೂಲ್ಸ್ ಎಲ್ಲ ಈ ಥರ ಎಲ್ಲ ರೂಲ್ಸ್ ಮಾಡೋಲ್ಲ. ಬಟ್ ಮನೇಲಿ ಇರಬೇಕಾದ್ರಂತೂ ನಾನು ಜಾಸ್ತಿ ಇವೆಲ್ಲ ಕೊಡೋಕ್ಕೆ ಹೋಗಲ್ಲ. ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಇದು ತಿನ್ನಿಸಿ. ಮತ್ತು ಇನ್ನೊಂದು ಏನಂತಂದರೆ ಈ ಮೇಕಪ್ಪು, ಹೆಣ್ಮಕ್ಳಿಗೆ ಮೇಕಪ್ನ ಅವಾಯ್ಡ್ ಮಾಡಿಸಿ. ಎಲ್ಲೋ ಒಂದೊಂದು ಸಲ ಒಂದೊಂದು ಫಂಕ್ಷನ್ಗಳಿಗೆ ಹೋಗ್ತೀವಾ, ಆವಾಗ ನೈಲ್ ಪಾಲಿಶು, ಲಿಪ್ಸ್ಟಿಕ್ಕು ಅಷ್ಟು ಹಾಕೋಬೇಕು. ಬಿಟ್ಟರೆ ಅವ್ರನ್ನೇ ಅವ್ರಿಗೆ ಇಷ್ಟಿಷ್ಟು ನಾನು ನೋಡಿದ್ದೀನಿ ಕೆಲವೊಂದು ಮನೆಗಳಲ್ಲಿ ಇಷ್ಟಿಷ್ಟು ಅವ್ರಿಗೆ ಅಂತ ಮೇಕಪ್ ಐಟಮು, ಲಿಪ್ಸ್ಟಿಕ್ ಬಳ್ಕೊಳ್ಳೋದು, ಗಂಟೆಗೆ ಒಂದೊಂದು ಕಲರ್ ಹಾಕ್ಕೊಳ್ಳೋದು, ನೈಲ್ ಪಾಲಿಷ್ ಹಾಕ್ಕೊಳ್ಳೋದು. ಇದರಿಂದನೂ ಕೂಡ ಏಜ್ ಅಟೆಂಡ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಇದನ್ನು ಅವಾಯ್ಡ್ ಮಾಡಿಸಿ. ಎಲ್ಲೋ ಪಾರ್ಟಿಗೆ ಎಲ್ಲೋ ರೇರಾಗಿ ಯೂಸ್ ಮಾಡೋ ಥರ ಮಾಡಿ. ನೆಕ್ಸ್ಟು ಒಂದು ನಾನು ಹೇಳ್ದಂಗೆ ಇವಾಗೆಲ್ಲ ಆ್ಯಕ್ಟಿವಿಟೀಸ್ ಕಡಿಮೆ ಮಾಡಿಸ್ತಾ ಇದ್ದೀವಿ ನಾವು ಚಿಕ್ಕ ಮಕ್ಳಿಗೆಲ್ಲ. ಈಚೆ ಬಿಡ ಬಿಟ್ಟು ಆಡ್ಸೋದಾಗಿರ್ಬೋದು, ಅವೆಲ್ಲ ಕಡಿಮೆ ಮಾಡಿಸಿದ್ದೀವಿ. ಆ ಥರ ಬೇಡ. ಸ್ಕೂಲಿಂದ ಬರ್ತಾರೆ, ಏನಾದ್ರು ತಿನ್ನೋಕೆ ಕೊಟ್ಟು ಒಂದು ಅರ್ಧ ಗಂಟೆ, ಒನ್ ಅವರು ಆಟ ಆಡೋಕ್ಕೆ ಬಿಟ್ಟರೆ ಈಗೆಲ್ಲ ಬಿಡೋಕ್ಕೆ ಭಯ ಪಡ್ತೀವಿ, ಇನ್ಫೆಕ್ಷನ್ಸ್ ಆಗುತ್ತೆ ಅದು ಇದು ಅಂತ. ಆ ಥರ ಏನಿಲ್ಲ. ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟರೆ ಆಮೇಲೆ ಬಂದಾದಮೇಲೆ ನೀಟಾಗಿ ಕೈಕಾಲು ಮುಖ ವಾಶ್ ಮಾಡಿಕೊಂಡು ಬರ್ಕೊಳ್ಳೋದು ಓದ್ಕೊಳ್ಳೋದು ಮಾಡ್ಕೊಳ್ತಾರೆ. ಮತ್ತು ಇನ್ನು ಒಂದು ನೆಕ್ಸ್ಟ್ ಆ್ಯಕ್ಟಿವಿಟೀಸಿಗೆ ಕಳಿಸಿ, ಯಾವ್ದಾದ್ರು ಡ್ಯಾನ್ಸ್ಗಾಗಿರ್ಬೋದು, ಕರಾಟೆಗಾಗಿರ್ಬೋದು, ಈ ಥರ ಏನೇ ಒಂದು ಯಾವ್ದಾದ್ರು ಒಂದು ಆ್ಯಕ್ಟಿವಿಟೀಸ್ ನಮ್ಮ ಬಾಡಿಗೆ ಎಕ್ಸಸೈಸ್ ಆಗ್ತಿದ್ರೆ ಸ್ವಲ್ಪ ಇದು ಅವಾಯ್ಡ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಮತ್ತು ಹೆಚ್ಚು ಮೊಬೈಲ್ನ, ಇದು ಮೇಯ್ನ್ ಅಂದರೆ ಮೇಯ್ನು ಮೊಬೈಲ್ ಬಳಕೆನ ಕಡಿಮೆ ಮಾಡಿಸಿ ಅವ್ರಿಗೆ. ಮೊಬೈಲಂತೂ ಕೊಡೋಕ್ಕೆ ಹೋಗ್ಬೇಡಿ, ಹಠ ಮಾಡ್ತಾರೆ ಅಂತ. ಅವ್ರಿಗೆ ಅವಶ್ಯಕತೆಯೇ ಇಲ್ಲ. ಏನೋ ಐದು ನಿಮಿಷ ತಗೋ, ಐದು ನಿಮಿಷ ಹೋಗಿ ನೋಡ್ಕೊಂಬಂದ್ಬಿಡು ಅಂತ ಕೊಟ್ಟು ಕಳಿಸೋದು ನಮಗೆ ಮರ್ತೋಗಿರುತ್ತೆ. ಅರ್ಧ ಗಂಟೆ ಆದರೂ ನೋಡ್ತಾನೇ ಇರ್ತಾರೆ. ಅದನ್ನು ಜಾಸ್ತಿ ಅವಾಯ್ಡ್ ಮಾಡಿಸಿ. ಆ ಮೊಬೈಲ್ ಬಳಕೆಯಿಂದನೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಬೇಗ ಏಜ್ ಅಟೆಂಡ್ ಮಾಡೋವಂಥ ಸಾಧ್ಯತೆಗಳಿರುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಆದಷ್ಟು ನಾನು ಈ ಹೋದ ವಿಡಿಯೋದಲ್ಲೂ ಹೇಳಿದ್ದೀನಿ, ಅದೆಷ್ಟು ಕಷ್ಟ ಆಗುತ್ತೆ ಅಂತಂದರೆ ನಮಗೇನೆ ಇಷ್ಟು ದೊಡ್ಡವರಾಗಿದ್ರೇ ಆ ಒಂದು ದಿನಗಳನ್ನ ನಾವು ಅನುಭವ್ಸೋಕ್ಕೆ ಕಿರಿಕಿರಿ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಇರಲ್ಲ, ಏನಕ್ಕೆ ಕೆಲಸ ಮಾಡೋಕ್ಕೂ ಮನಸ್ಸೇ ಇರಲ್ಲ. ಬಟ್ ಚಿಕ್ಕ ಮಕ್ಳಿಗೆ ಆದರೆ ಎಷ್ಟು ತುಂಬ ಕಷ್ಟ ಅನುಭವಿಸ್ತಾರಲ್ವ. ಸೊ ಆದಷ್ಟು ನಮ್ಮ ಕೈಲಿ ಆದಷ್ಟು ಪ್ರಯತ್ನ ಮಾಡಿ ಅದನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಬೋದು, ಈ ಕಾರಣಗಳೆಲ್ಲ ನಾವು ಅವಾಯ್ಡ್ ಮಾಡಿಕೊಂಡ್ರೆ ಅಂತ ತಿಳ್ಕೊಂಡಿದ್ದೀನಿ, ಅಂದ್ಕೊಂಡಿದ್ದೀನಿ. ಮತ್ತು ಅವ್ರಿಗೆ ಆಮೇಲೆ ಇಷ್ಟು ಮಾಡಿದ್ರೂ ಕೂಡ ಅವ್ರ ಬಾಡಿ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ, ಹೇಗೆ ಇರುತ್ತೆ ಅಂತ ಗೊತ್ತಿಲ್ಲ. ಆಮೇಲೆ ಬೇಗ ಆದ್ರೂ ಸಹ ಅವ್ರಿಗೆ ಧೈರ್ಯ ಹೇಳ್ಕೊಂಡು ಅವ್ರ ಜೊತೇಲಿ ಇರಬೇಕು ನಾವು ಯಾವಾಗ್ಲೂ. ಮತ್ತು ಅವರು ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೋಬೇಕು, ಏನಿಲ್ಲ ಇದೊಂದು ಕಾಮನ್ನು, ಅದರಲ್ಲೇನು ಅನ್ನೋ ಥರ ಒಂದು ಪ್ರತಿಯೊಂದು. ಮತ್ತು ಎಲ್ಲರೂ ಎಲ್ಲ ಫ್ರೆಂಡ್ಸ್ ಥರ ಅವ್ರಿಗೆ ಏನೇ ಅವ್ರ ಬಾಡಿಲಾಗಿರ್ಬೋದು, ಅವ್ರಿಗೆ ಅವ್ರ ಮನಸ್ಸಲ್ಲಾಗಿರ್ಬೋದು ಏನಾದರೂ ಒಂದು ನಡೀತಿದ್ರೆ ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅವರು ಓಪನ್ನಾಗಿ. ಆ ಥರ ಒಂದು ಫ್ರೆಂಡ್ಶಿಪ್ ಥರ ಅವ್ರ ಜೊತೆ ಬಾಂಡಿಂಗ್ ಬೆಳೆಸ್ಕೋಬೇಕು, ಎಲ್ಲನೂ ಅವರು ಶೇರ್ ಮಾಡ್ಕೋಬೇಕು ನಮ್ಮ ಜೊತೆ, ಆ ಥರ ಒಂದು ಬಾಂಡಿಂಗ್ ಇಟ್ಕೋಬೇಕು. ನಿಮಗೆ ಗೊತ್ತಿರೋ ಹಾಗೆ ಇದು ಇತ್ತೀಚಿನ ದಿನಗಳಲ್ಲಿ ಕಾಮನ್ ಆಗಿದೆ. ಅದನ್ನು ನಾವು ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ಮಕ್ಳಿಗಾದರೆ ಅಥವಾ ಅವ್ರಿಗೂ ಅದನ್ನು ಅರ್ಥ ಮಾಡಿಸಿ, ಏನು ಪ್ರಾಬ್ಲಮ್ ಇಲ್ಲ, ಈಸಿ ಇದು, ಭಯ ಪಡೋ ಅವಶ್ಯಕತೆ ಏನಿಲ್ಲ, ಆ ಥರ ಒಂದು ಅವ್ರಿಗೆ ಮಾಡ್ಕೋಬೇಕು. ಇಲ್ಲಾಂದರೆ ಅವ್ರು ಮುಜುಗರ ಪಟ್ಕೊಳ್ತಾರೆ, ಭಯ ಪಟ್ಕೊಳ್ತಾರೆ, ಪ್ರತಿ ತಿಂಗಳಾದಾಗ ತುಂಬ ನೋವುಗಳು ಅನುಭವಿಸ್ತಾರೆ. ಅವೆಲ್ಲ ನಾವು ಅರ್ಥ ಮಾಡಿಕೊಂಡು ಅವ್ರ ಜೊತೆ ಇರಬೇಕು. ಆ ಸಮಯದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಈ ಎಲ್ಲ ಹೇಳ್ದಂಗೆ ಈ ಕಾರಣಗಳೆಲ್ಲನೂ ನಾವು ತಡೆದ್ರೂ ಕೂಡ ಬೇಗ ಆದ್ರೂ ಆಗ್ಬೋದು, ಆಗದೇನೂ ಇರ್ಬೋದು. ಆದಷ್ಟು ನನ್ನ ಒಂದು ಅನಿಸಿಕೆ, ಈ ಒಂದೆಲ್ಲ ಫಾಲೋ ಮಾಡೋದ್ರಿಂದ ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಅವಾಯ್ಡ್ ಆದರೆ ಸ್ವಲ್ಪ ಪೋಸ್ಟ್ಪೋನ್ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಈ ಒಂದು ನಾನು ಹೇಳಿದ ಕಾರಣಗಳನ್ನು ಗಮನದಲ್ಲಿಟ್ಕೊಳ್ಳಿ ಮತ್ತು ಪರಿಹಾರಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ಆದಷ್ಟು ಹೆಣ್ಮಕ್ಳಿದ್ರೆ ಚೆನ್ನಾಗಿ ನೋಡ್ಕೊಳ್ಳಿ. ಈ ಒಂದು ಹಂತದಲ್ಲಿ ಯಾವಾಗಲೂ ಅವ್ರ ಜೊತೇಲಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.